ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ, ಓ.
ಮತ್ತು ಈಗಾಗಲೇ ಗೊತ್ತಿದ್ದಂತೆ ಪ್ರತಿಜ್ಞಾ ವಿಧಿಯನ್ನು ಕೂಡ ನಾವು ವಿಧಿಸಿದ್ದೇವೆ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಹಾಗೂ ಅಂತರ್ಜಲಕ್ಕಾಗಿ ರಿಚಾರ್ಜ್ ಪಿಟ್, ಪಿಟ್ ಅಂದ್ರೆ ಏನಪ್ಪಾ ಅಂದ್ರೆ ಗುಂಡಿ ಅಂತ ಹೇಳಿ ಕರಿತೀವಿ ನಾವು. ನಿರ್ಮಾಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ರಾಷ್ಟ್ರಮಟ್ಟದ ಆವಿಷ್ಕಾರದ ಅಭಿಯಾನದ ಅಡಿಯಲ್ಲಿ ನೀಡ್ತಕ್ಕಂಥ ಒಂದು ಬಜೆಟ್ ಅನುದಾನದಲ್ಲಿ ಇದು. ಹಾಗಾದರೆ ಈ ಒಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮೊದಲು ನಾನು ಮಾತಾಡ್ತೇನೆ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಇದು ಸಿ.ವಿ. ರಾಮನ್ ಅವರ ಕೊಡುಗೆ, ಅವರನ್ನ ನೆನೆಸ್ತಕ್ಕಂಥ ಒಂದು ಸವಿನೆನಪಿಗಾಗಿ. ಹಾಗಾದ್ರೆ ಏನ್ ಮಾಡಿದ್ರು ಅವರು? ಹಾಗಾದ್ರೆ ಅವ್ರನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ ಸಿ.ವಿ. ರಾಮನ್ ಅವ್ರದ ಬಗ್ಗೆನ ಯಾಕೆ ಹೇಳ. ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲು ವಿಜ್ಞಾನ ವಿಭಾಗದಲ್ಲಿ ನೊಬೆಲ್ ಪಾರಿತೋಷಕ ಪಡೆದ ಪ್ರಖ್ಯಾತ ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥ ಸಿ.ವಿ. ರಾಮನ್ ಅವರು. ಹಾಗಾದರೆ ವಿಜ್ಞಾನದ ಒಂದು ಆವಿಷ್ಕಾರದಲ್ಲಿ ಅವರು ಫೆಬ್ರವರಿ 1928 ಫೆಬ್ರವರಿ 28ರಂದು ಅವರು ಸಂಶೋಧನೆಯ ಪ್ರಬಂಧವನ್ನ ಮಂಡನೆ ಮಾಡ್ತಾರೆ. ಇಡೀ ಜಗತ್ತೇ ಬೆರಗಾಯಿತು, ಇಡೀ ಜಗತ್ತೇ ಬೆರಗಾಯಿತು. ಅವಾಗ 1930ನೇ ಇಸ್ವಿ ಒಳಗೆ 2 ವರ್ಷದ ನಂತರ ಅವ್ರಿಗೆ ನೊಬೆಲ್ ಪಾರಿತೋಷಕ ಬಹುಮಾನ ಸಿಕ್ತು. ಆ ಒಂದು ಸವಿ ನೆನಪಿಗಾಗಿ ಅವರು 1928 ಫೆಬ್ರವರಿ 28ರಂದು ಪ್ರಬಂಧವನ್ನು ಮಂಡಿಸಿದ ಕುರಿತು ಏನ್ ಮಾಡ್ತಾರಪ್ಪ ಅಂದ್ರೆ ರಾಷ್ಟ್ರಮಟ್ಟದ ವಿಜ್ಞಾನ ದಿನಾಚರಣೆಯನ್ನ ಆಚರಣೆ ಮಾಡೋಣ. ಏಷ್ಯಾ ಖಂಡದಲ್ಲಿ ಫಸ್ಟ್ ಇದು ನೊಬೆಲ್ ಪಾರಿತೋಷಕ ಬಹುಮಾನ. ಬಹಳ ಸಿಂಪಲ್ ಮನುಷ್ಯರು ಅವರು. ತಮಿಳುನಾಡು ತಿರುಚನಾಪಳ್ಳಿಯಲ್ಲಿ 1888 ನವೆಂಬರ್ 7ನೇ ತಾರೀಕು ಹುಟ್ಟಿರ್ತಾರೆ. ಇವತ್ತು ಅವ್ರು ಹುಟ್ಟಿದ ಹಬ್ಬ ಅಲ್ಲ, ಹೌದಾ? ಅದು ತಲೆ ಒಳಗಿರ್ಲಿ. ಹಾಗಾದ್ರೆ ಅವ್ರು ಏನ್ ಮಾಡಿದ್ರು? ಕೇವಲ 200ರಿಂದ 300 ರೂಪಾಯಿದಷ್ಟು ಮಟೀರಿಯಲ್ ಅನ್ನ ತೆಗೆದುಕೊಂಡು ಅವರು ವಿಜ್ಞಾನ ಸಂಶೋಧನೆಯನ್ನು ಮಾಡ್ತಾರೆ. ಅವರಿಗೆ ರಾಷ್ಟ್ರಮಟ್ಟದ ಅಲ್ಲ ವಿಶ್ವಮಟ್ಟದ ಏನು ಸಿಗ್ತದಪ್ಪ ಅಂದ್ರೆ ನೊಬೆಲ್ ಪಾರಿತೋಷಕ ಬಹುಮಾನ ಸಿಗ್ತದೆ. ಅವರು ಒಮ್ಮೆ ಹಡಗ್ನ್ಯಾಗ ಹೋಗಾಕ್ತಿದ್ರು. ಆ ಹಡಗ್ನ್ಯಾಗ ಹೋಗುವಾಗ ಹಡಗೆಲ್ಲಿ ಗುಡ್ದಾಗ ಹೋಗತ್ಲ ಇಲ್ಲ, ನೀರಾಗ ಹೋಗ್ತದೆ. ಹಾಗಾದ್ರೆ ಆ ಹಡಗ ನೀರಾಗ ಹೋಗುವಾಗ ಸಮುದ್ರದ ನೀರು ಏನಾಗ್ತಾವಪ್ಪ ಅಂದ್ರೆ ನೀಲಿ ಕಾಣ್ತಾವ. ಅಷ್ಟೇ ಅಲ್ಲ, ಮ್ಯಾಲ ಆಕಾಶ ನೋಡ್ತಾರ, ಅದು ಕೂಡ ಏನಾಗ್ತದಪ್ಪ ಅಂದ್ರೆ ನೀಲಿ ಕಾಣ್ತದೆ. ಯಾಕೆ ನೀಲಿ ಕಾಣ್ತದ? ಕೈಯಾಗ ಬಗ್ಸಿ ಒಳಗೆ ತಗೊಂಡ್ರೆ ನೀಲಿ ಇಲ್ಲ, ಆದರೆ ಇಡೀ ಸಮುದ್ರ ನೀರೆಲ್ಲ ಏನಾಗ್ತದಪ್ಪ ಅಂದ್ರೆ ನೀಲಿ ಕಾಣ್ತದ. ಮ್ಯಾಲ ನೋಡ್ತಾರ ಮತ್ತು ಆಕಾಶನೂ ಕೂಡ ನೀಲಿ. ಯಾಕಂದ್ರ ಬೆಳಕಿನ ವಿಚಲನೆ, ಬೆಳಕಿನ ವಿಚಲನೆಯ ಪರಿಣಾಮದಿಂದ ರಾಮನ್ ಪರಿಣಾಮ ಇಫೆಕ್ಟ್ ಅಂತ ಹೇಳಿ ಕೇಳ್ತೀವಿ, ಹೌದಾ? ಅದಕ್ಕಾಗಿ ಅದು ಏನಾಗ್ತದಪ್ಪ ಅಂದ್ರೆ ಬಿಳಿ ಬೆಳಕಿನಲ್ಲಿ 7 ಬಣ್ಣಗಳದಾವ. ನಿಮ್ಗೆ ಗೊತ್ತಾಗ್ತದೆ, ನ್ಯೂಟನ್ ಚಕ್ರ ತಿರುಗಿಸಿ ನೋಡಿದ್ರೆ ಗೊತ್ತಾಗ್ತದೆ. ಆ 7 ಬಣ್ಣಗಳಲ್ಲಿ ನೀಲಿ ಬಣ್ಣ ಹೆಚ್ಚು ಚದುರಿ ಹೋಗ್ತದ, ನೀರಿನಲ್ಲಿ ಅದು ಹೆಚ್ಚು ಚದುರಿ ಹೋಗ್ತದ. ಅದಕ್ಕಾಗಿ ಸಮುದ್ರದ ನೀರು ಏನಾಗ್ತದಪ್ಪ ಅಂದ್ರೆ ನೀಲಿ ಬಣ್ಣದಿಂದ ಕಾಣ್ತದ. ಮುಂದೆ ಅದೇ ರೀತಿ ಆಕಾಶನೂ ಕೂಡ ಏನ್ ಹೇಳ್ತಾರಪ್ಪ ಅಂದ್ರೆ ನೀಲಿ ಬಣ್ಣ ಯಾಕಂತದ ಅನ್ನೋದು ಕೂಡ ಆ ಒಂದು ಕಾರಣ, ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಕಾರಣ ಕೊಡ್ತಾರ. ಆ ಆವಿಷ್ಕಾರದ ಸವಿ ನೆನಪಿಗಾಗಿ ಅವರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ನಮ್ಮ ದೇಶದ ತುಂಬೆಲ್ಲ ಇವತ್ತು ನಾವು ಮದರ್ಸದ ಮಗ್ಲು ಹಿಡ್ಕೊಂಡು ದಿಲ್ಲಿ ತನಕನೂ ಕೂಡ, ಹೌದಾ, ಎಲ್ಲ ಕಡೆಗೂ ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಮಾಡ್ತಾರೆ. ಬೆಂಗಳೂರಿನಲ್ಲಿ ಒಂದು IISc ಸಂಸ್ಥೆ ಐತಿ. ಆ ಸಂಸ್ಥೆಯಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರಯೋಗಗಳನ್ನ ಮಾಡ್ತಾರೆ. ಆ ಪ್ರಯೋಗಗಳನ್ನ ಮಾಡಿದಾಗ ಅವರು ಎಷ್ಟೋ ಮಂದಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಮಾರ್ಗದರ್ಶನ ಮಾಡಿ PhD ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು. ಆ ಒಂದು ನಡೆದಾಡ್ತಕ್ಕಂಥ ಸಂಸ್ಥೆ ಬಹಳ ಫೇಮಸ್ ಅದು. ಇಂಡಿಯಾದೊಳಗ ಫೇಮಸ್ ಯಾವ್ದಪ್ಪ ಅಂದ್ರೆ IISc. ಆ IISc ಒಳಗ ನಮ್ಮ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು, ಒಬ್ಬ ಭೀಮಾಶಂಕರ್, ಇನ್ನೊಬ್ಬ ನೀಲ್ಕಂಠ ಜಕ್ನೂರ್. ರಾಷ್ಟ್ರ ಮಟ್ಟದ ನಾವು ಇನ್ಸ್ಪೈರ್ ಅವಾರ್ಡ್ ಅನ್ನು ಹೋದಾಗ ಅದು ಜಪಾನ್ ಸೆಲೆಕ್ಷನ್ ನಮ್ದು. ಒಂದು power generation by foot step ಅಂತಕ್ಕಂಥದ್ದು. ಇನ್ನೊಂದು ಏನಪ್ಪಾ ಅಂತ ಹೇಳಿ ಕೇಳಿದಾಗ swing operated by water pump. ನೀರನ್ನು ಸಂಗ್ರಹ ಮಾಡಬೇಕು, ಮಳೆ ನೀರನ್ನ, ಅದನ್ನು ಜೋಕಾಲಿ ಆಡಿ ಡ್ರಿಪ್ ಇರಿಗೇಷನ್ ಮಾಡಿದ್ನ. ಇಡೀ ದೇಶದಲ್ಲೇ ಒಬ್ಬನೇ ಮಾರ್ಗದರ್ಶಕರಿಂದ 2 ಪ್ರಯೋಗಗಳು ರಾಷ್ಟ್ರ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಕುಂಚನೂರು ಹೈಸ್ಕೂಲ್, ಇಡೀ ದೇಶದಲ್ಲಿ. ಹಾಗಾದ್ರೆ ಇಲ್ಲಿ IISc ಅಲ್ಲಿ ನಮಗೆ ಏನ್ ಮಾಡಿದಾರಪ್ಪ ಅಂದ್ರೆ 5 ದಿನ ಆ ಹುಡುಗರಿಗೆ ತರಬೇತಿಯನ್ನ ಕೊಟ್ಟರು. ಕೊಟ್ಟ ಮೇಲೆ ದಿಲ್ಲಿಗೆ ಹೋದೆವು. ದಿಲ್ಲಿಗೆ ಹೋದ್ಮೇಲೆ ಅಲ್ಲಿ ಏನಾಯ್ತಪ್ಪ ಅಂದ್ರೆ power generation by foot step ಅಂತಕ್ಕಂಥದ್ದು. ಹೆಜ್ಜೆ ಇಟ್ಟರೆ ಕರೆಂಟ್ ಉತ್ಪಾದನೆ ಆಗ್ಬೇಕು.
ಆಮೇಲೆ ಫ್ಯಾನ್ ಹತ್ತಬೇಕು. ಇದು ಬಹಳಷ್ಟು ಉಪಯೋಗದ ಅಂತಕ್ಕಂಥದ್ದು ಕೂಡ ಏನ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ವಿಜ್ಞಾನಿಗಳು ಲೈಕ್ ಮಾಡಿ ಆ ವಿದ್ಯಾರ್ಥಿಯ ಒಂದು ಏನ್ ಮಾಡಿದ್ರಪ್ಪ ಅಂದ್ರೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ರು. ಅವ ನೌಕರಿ ಒಳಗದಾನ ಇವತ್ತು, ಆರ್ಮಿ ಒಳಗೆ. ಹಾಗಾದ್ರೆ ಏನ್ ಮಾಡಿದವ ಅಂತೇಳಿ ಕೇಳಿದಾಗ, ಒಂದು ಸ್ಪ್ರಿಂಗ್ಗಳನ್ನ ಇಟ್ಟಿವಿ, ಹೆಜ್ಜೆ ಇಟ್ಟರೆ ಆ ಸ್ಪ್ರಿಂಗ್ಗಳ ಮೂಲಕ ಏನಾಗ್ತದಪ್ಪ ಅಂದ್ರೆ ಕರೆಂಟ್ ಉತ್ಪಾದನೆ ಆಯ್ತು. ನಾವು ರೈಲ್ವೆ ಸ್ಟೇಷನ್ದಲ್ಲಿ ಧರ್ಮಸ್ಥಳ, ಆಮೇಲೆ ಯಾವ್ದಪ್ಪ ಅಂದ್ರೆ ತಿರುಪತಿ ದೇವಸ್ಥಾನ, ಎಲ್ಲಿ ಪ್ರಯಾಗ್ರಾಜ್ ಇವೆಲ್ಲ ಹೋಗಿದ್ದಾರಲ್ಲ ಜನ, ಅಲ್ಲಿ ಹೆಜ್ಜೆ ಇಡುವುದರಿಂದ ಏನಾಗ್ತದಪ್ಪ ಅಂದ್ರೆ ಕರೆಂಟ್ ಉತ್ಪಾದನೆ. ಆ ಹುಡುಗ ಕನ್ನಡ ಮೀಡಿಯಂ ಹುಡುಗ ಆಯ್ತು ನಮ್ದು. ಕನ್ನಡ ಮೀಡಿಯಮ ಜಪಾನ್ಗೆ ಹೋಗೋದು ತೊಂದರೆ ಆಯ್ತು ಅಂತೇಳಿ ಏನ್ ಮಾಡಿದ್ರಪ್ಪ ಅಂದ್ರೆ ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಬೇಕು ಅಂತೇಳಿ ಎಷ್ಟೋ ಹೋರಾಟ ಮಾಡಿ ಕ್ಯಾನ್ಸಲ್ ಮಾಡಿದ್ರು. ಇರ್ಲಿ, ಅಲ್ಲಿ ತನಕ ನಾವು ಹೋಗಿ ಆ IISc ಒಳಗೆ CV Raman ಅವರು ಅಡ್ಡಾಡ್ತಕ್ಕಂಥ ನೆಲದಾಗ ನಮ್ಮ ಮಕ್ಕಳಿಗೆ ಏನು ಸಿಕ್ಕದಪ್ಪ ಅಂದ್ರೆ ಟ್ರೈನಿಂಗ್ ಸಿಕ್ಕದು. ಆ ಒಂದು ಅವ್ರಿಗೆ ನಾವು ಧನ್ಯವಾದಗಳನ್ನು ಕೂಡ ಹೇಳಬೇಕು. ಇರಲಿ, ಒಟ್ಟಾರೆ ಆ ವಿಜ್ಞಾನದ ಆವಿಷ್ಕಾರದ ಬಗ್ಗೆ ಸವಿನೆನಪಿಗಾಗಿ ಇದು ಒಂದು ಕಾರ್ಯಕ್ರಮವನ್ನು ನಡೆಸಿದ್ವಿ. ಇನ್ನು ಎರಡನೇದಾಗಿ ರಾಷ್ಟ್ರೀಯ ಆವಿಷ್ಕಾರದ ಅಭಿಯಾನದ ಸಪ್ತಾಹದಲ್ಲಿ 2024-25ನೇ ಸಾಲಿಗಾಗಿ ನಮ್ಮ ಶಾಲೆಗೆ ಮೊನ್ನೆ ಎಕ್ಸಿಬಿಷನ್ ನಡೀತು. ಜಿಲ್ಲೆಗೆ ಎಷ್ಟಪ್ಪ ಅಂದ್ರೆ ಅದು ತಾಲೂಕಿಗೆ ಒಂದೊಂದಾಯ್ತು, ತಾಲೂಕಿಗೆ ಒಂದೊಂದಾಯ್ತು ಎಕ್ಸಿಬಿಷನ್, ಅದು ಕೂಡ ನಮಗೆ ಬಂತು. ಆಮೇಲೆ ಜಿಲ್ಲೆಗೆ 3 ಶಾಲೆಗೆ ಯಾವಪ್ಪ ಅಂದ್ರೆ ಅಂತರ್ಜಲಕ್ಕಾಗಿ ರಿಚಾರ್ಜ್ ಪಿಟ್ ನಿರ್ಮಾಣ ಅಂತಕ್ಕಂಥದ್ದು ಕೂಡ ಆ ಒಂದು ಅನುದಾನ ಕೊಟ್ಟಿದ್ದಾರೆ. ಜಿಲ್ಲೆಗೆ 3, ಒಂದು ಕೂಡಲ್ ಸಂಗಮ್, ಕೂಡಲ್ ಸಂಗಮ ಆದ್ಮೇಲೆ ಎರಡನೇದು ಬೀಳಗಿ, ಬೀಳಗಿ ಒಳಗ ಒಂದು ಶಾಲೆ ಐತಿ. ಆಮೇಲೆ ಮೂರನೇದು ಯಾವಪ್ಪ ಅಂತ ಕೇಳಿದಾಗ ಕುಂಚನೂರು. ಈ ಮೂರಕ್ಕೆ ಮಾತ್ರ ಅಂತರ್ಜಲ ನಿರ್ಮಾಣಕ್ಕಾಗಿ ಒಂದು 4,000 ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಅಂತರ್ಜಲ ಅಂದ್ರೆ ಏನು? ಭೂಮಿ ಒಳಗೆ ಅಡಗಿರ್ತಕ್ಕಂಥ ನೀರು, ಭೂಮಿ ಒಳಗೆ ಅಡಗಿರ್ತಕ್ಕಂಥ ನೀರು. ಅಡಗಿದ್ದಂದ್ರೆ ಏನು? ಅದು ಇಂಗು ಗುಂಡಿಗಳ ಮೂಲಕ ನಾವೇನ್ ಮಾಡ್ತಿದ್ವಪ್ಪ ಅಂದ್ರೆ ಮೊದಲ ಬಚ್ಚಲ ಗುಂಡಿಯನ್ನ ಮಾಡ್ತಿದ್ವಿ. ಹಳ್ಳಿ ಒಳಗ ಪ್ರತಿಯೊಬ್ಬರು ಬಚ್ಚಲ, ಇಂಗು ಬಚ್ಚಲ ಅಂತೇಳಿ ಮಾಡ್ತಿದ್ವಿ. ಆ ಇಂಗು ಬಚ್ಚಲಗಳನ್ನ ಮಾಡೋದ್ರಿಂದ ಆಳವಾಗಿ ನೀರು ಇಳಿತಿತ್ತು. ಕಶ್ಮಲವಾಗಿರ್ತಕ್ಕಂಥದ್ದು ಸೋಸಿ ಏನ್ ಮಾಡ್ತಿತ್ತಪ್ಪ ಅಂದ್ರೆ ನೀರು ಮಾತ್ರ ಇರ್ತಿತ್ತು. ಹಾಗಾದ್ರೆ ಆ ಅಂತರ್ಜಲದ ಮಟ್ಟ ಏನಾಗಬೇಕು? ಹೆಚ್ಚಾಗಬೇಕು. ಇವತ್ತಿನ ದಿನ ಅಂತರ್ಜಲ ಅಂತಕ್ಕಂಥದ್ದು ನೀರಿನ ಬ್ಯಾಂಕ್ ಇದ್ದಂಗ, ನೋಟಿನ ಬ್ಯಾಂಕ್ ಅದಾವಲ್ಲ ಈಗ, ಹಂಗ ನೀರಿನ ಬ್ಯಾಂಕ್ ಇದ್ದಂಗ. ಅದರಿಂದ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ನೀರನ್ನ ತಕೋತೀವಿ. ಆ ರಿಚಾರ್ಜ್ ಅಥವಾ ನೀರನ್ನ ಇಂಗ್ಸೋದು ಭಾಳ ಕಡಿಮೆ. ನಾವು ಇವತ್ತಿನ ದಿನ ಸಾಕಷ್ಟು ರಸ್ತೆಗಳಾಗ್ಯಾವ, ಆಮೇಲೆ ಕಾಂಕ್ರೀಟ್ ಮನೆಗಳಾಗ್ಯಾವ, ಇಂಗು ಗುಂಡಿಗಳೇ ಇಲ್ಲ. ಅದಕ್ಕಾಗಿ ನೀರು 1940 2040ನೇ ಇಸ್ವಿಗೆ ಏನಾಗ್ತದಪ್ಪ ಅಂದ್ರೆ ಖಾಲಿ ಆಗ್ತಾವ.
ಖಾಲಿ ಆಗ್ತದ, ನೀರು ಸಿಗೋದು ದುರ್ಲಭ. ಅದಕ್ಕಾಗಿ ಆ ಒಂದು ಇದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಪ್ರತಿಯೊಂದು ಮನೆ ಮನೆಗಳಲ್ಲಿ, ಪ್ರತಿಯೊಂದು ಊರುಗಳಲ್ಲಿ ಕೆರೆಗಳನ್ನ ನಿರ್ಮಾಣ ಮಾಡ್ತಾರೆ. ಕೆರೆ ಮಾಡುವ ಉದ್ದೇಶ ಏನಪ್ಪಾ ಅಂದ್ರ ಆ ಊರಿಗೆ ಅಂತರ್ಜಲ ಹೆಚ್ಚಾಗಬೇಕು. ಆ ಊರಿಗೆ ಶಾಲೆ ಒಳಗೂ ಕೂಡ ಮಕ್ಕಳಿಗೆ ನಾವು ಹೇಳಿದ್ವು ಅಂದ್ರ ಆ ಶಾಲೆ ಒಳಗೆ ಹೇಳಿದಾಗ ಅವರು ದೊಡ್ಡವರಾದ್ಮೇಲೆ ಏನಾಗ್ತದಪ್ಪ ಅಂದ್ರೆ ತಮ್ಮ ತಮ್ಮ ಹೊಲಗಳಲ್ಲಿ ಆಗ್ಲಿ, ತೋಟಗಳಲ್ಲಿ ಆಗ್ಲಿ, ನಾವು ಏನ್ ಮಾಡ್ಬೇಕು, ಮನೆಗಳಲ್ಲಿ ಆಗ್ಲಿ, ಕೊಂಡಗಳಿಂದ ಬಿದ್ದಿರ್ತಕ್ಕಂಥ ನೀರು ಓಡಿ ಹೋಗ್ತದೆ.
ಸಪ್ತಾಹ ಯೋಜನೆ ಅಡಿಯಲ್ಲಿ ಇವತ್ತು ಅಂತರ್ಜಲ ಪಿಟ್ ನಿರ್ಮಾಣ ಹಾಗೂ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಗುರು ಬಳಗವೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾವೆಲ್ಲ ದೇಶಾದ್ಯಂತ ಇವತ್ತು ಸರ್ CV Raman ಅವರಿಗೆ ನೊಬೆಲ್ ಪಾರಿತೋಷಕ ಬಂದದರ ಸಲುವಾಗಿ ನಾವು ಇವತ್ತು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂತ ತಿಳ್ಕೊಂಡು ಆಚರಣೆ ಮಾಡ್ತೀವಿ. ಆದರೆ ಬಹುಶಃ ನಾವು ವಿಜ್ಞಾನಕ್ಕೆ ಭಾರತದಲ್ಲಿ ಪ್ರಪ್ರಥಮವಾಗಿ ನೊಬೆಲ್ ಪಾರಿತೋಷಕ ತಂದುಕೊಟ್ಟಂಥ ಮಹಾನ್ ಪುರುಷ ಅವರು. ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ಜಗತ್ತು ನಾವು ಬದುಕಬೇಕಾಗಿತ್ತು ಅಂದರೆ ಇವತ್ತು ನೀರು ಬಹಳ ಅವಶ್ಯಕ. ಇವತ್ತು ನಿನ್ನೆ ದಿವಸ ಒಂದು ದಿವಸ ನಮಗೆ ಬೋರ್ ಒಂದು ದಿವಸ ಕೆಟ್ಟದ್ದಕ್ಕೆ ನಮಗೆ ನೀರಿನ ಬೆಲೆ ಎಷ್ಟು ಅನ್ನೋದು ಗೊತ್ತಾಗಿದೆ ಇವತ್ತು, ಹೌದಲ್ಲ? ಯಾಕಂದ್ರೆ ಇವತ್ತು ನಾವು ನೋಡ್ತಿರ್ತೀವಿ ಮನೆಗಳಲ್ಲಿ ಅಥವಾ ಓಣಿಗಳಲ್ಲಿ ಟ್ಯಾಂಕ್ ಇರ್ತಾವ, ನಳ ಚಾಲೂ ಮಾಡಿರ್ತಾರೋ, ನಾವ್ಯಾರೂ ಅದನ್ನು ಬಂದ್ ಮಾಡೋದಿಲ್ಲ. ನಾವ್ಯಾರು ಏನು ಮಾಡೋದಿಲ್ಲ, ಅದನ್ನು ಬಂದ್ ಮಾಡೋದಿಲ್ಲ. ಹಂಗೆ ಬರ್ತೀವಿ. ಏನು ಅನ್ಸುತ್ತೆ ನಮಗೆ? ನಮ್ಮ ಮನೆ ಇದಾಗಿತ್ತು ಅಂದ್ರೆ ನಾವು ಬಂದ್ ಮಾಡ್ತೀವಿ, ಇದು ನಮ್ದಲ್ಲ, ಸಾರ್ವಜನಿಕದ್ದು, ಹೌದಲ್ಲ? ಯಾಕಂದ್ರೆ ನೀರು ಇವತ್ತು ಪ್ರತಿಯೊಬ್ಬ ಜೀವರಾಶಿಗಳಿಗೂ ಅತಿ ಅವಶ್ಯಕವಾದಂಥ ವಸ್ತು. ಇಂತಹ ನೀರನ್ನ ಸರ್ ಹೇಳಿದ್ರಲ್ಲ, ಹಂಗೆ ನಾವೇನು ಮಾಡಕತ್ತೀವಿ ಅಂದ್ರೆ ಅದನ್ನು ಬಳಸ್ಕೊಳಕತ್ತೀವಿ, ವಾಪಸ್ ಕೊಡಾಕತ್ತಿಲ್ಲ ನಾವು. ಅಂದ್ರೆ ಏನಾಗಿದೆ ಅಂತಂದ್ರೆ ನಾವು ಇವತ್ತು ನೀರು ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಏನು ಮಾಡ್ತಿದ್ವಿ ಅಂದ್ರೆ ಹಳ್ಳ ಹಳ್ಳ ಅಂದ್ರೆ ಗೊತ್ತಲ್ಲ, ಹಳ್ಳ ಹರಿ ಗೊತ್ತಲ್ಲ, ಹಳ್ಳದೊಳಗೆ ಏನು ಮಾಡ್ತಿದ್ರು ಅಂದ್ರೆ ಸಣ್ಣದ ಒಂದು ತಗ್ಗು ಮಾಡ್ತಿದ್ರು, ನೀರು ಬರ್ತಿತ್ತು. ಆ ನೀರನ್ನ ಒಂದು ಗ್ಲಾಸ್ನೊಳಗೆ ಹಾಕೊಂಡು ಅವನ್ನ ಏನು ಮಾಡ್ತಿದ್ರು ಅಂತ ಮನೆಗೆ ತೊಗೊಂಬಂದು ಕುಡಿತಿದ್ವಿ ನಾವೆಲ್ಲ ನೀರು. ಇವತ್ತಂಗ ಜರಿಗಳು ಇಲ್ಲ, ಹಳ್ಳನೂ ಹರಿಯೋದಿಲ್ಲ. ನಾವೇನು ಮಾಡಕತ್ತೀವಿ ಅಂತಂದ್ರೆ ಬೋರ್ ಹಾಕ್ತೀವಿ. ಈಗ ಬೋರು ಎಷ್ಟರ ಮಟ್ಟಿಗೆ ಹಾಕಾಕತ್ತೀವಿ ಅಂತಂದ್ರೆ ಸುಮಾರು 500, 600, 700, 1000 ತನ ಫೂಟುಗಳವರೆಗೆ ಭೂಮಿಯನ್ನು ನಾವೇನು ಮಾಡಕತ್ತೀವಿ ಇವತ್ತು ಕೊರೆದು ನೀರನ್ನ ಮೇಲ್ ತರಾಕತ್ತೀವಿ. ಇದು ಹಿಂಗ ಮಾಡ್ಕೋತ ಹೋದಿವಿ ಅಂದ್ರ ಮುಂದಿನ ಪೀಳಿಗೆಗೆ ನೀರು ಹೆಂಗ ಕೊಡೋದು ಬಹಳ ಕಷ್ಟ ಇವತ್ತು. ಯಾಕಂದ್ರೆ ಬದುಕಲಿಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೆ ಕುಡಿಯೋಕೆ ನೀರು ಬೇಕು. ನೀರಿಲ್ಲದೆ ಇವತ್ತು ಯಾವ ಮನುಷ್ಯನ ಬದುಕು ಎಷ್ಟು ಕಷ್ಟ ಆಗ್ತಿದೆ ಅಂದ್ರೆ ಎಲ್ಲದಕ್ಕೂ ಬೇಕು, ಕುಡಿಯೋದಕ್ಕೆ ಬೇಕು, ಸ್ನಾನ ಮಾಡೋದಕ್ಕೆ ಬೇಕು, ಬಟ್ಟೆ ಒಗೆಯೋದಕ್ಕೆ ಬೇಕು, ಆ ನಂತರ ಈ ಗಿಡ ಮರಗಳಿಗೆ ನೀರು ಬೇಕು. ಇಷ್ಟೆಲ್ಲ ಅವಶ್ಯಕವಾಗಿರ್ತಕ್ಕಂಥ ನೀರನ್ನ ನಾವೇನ್ ಮಾಡಬೇಕಾಗಿದೆ ಇವತ್ತು ಉಳಿಸ್ಬೇಕಾಗಿದೆ.
ಕಲಿಸೋ ಜ್ಞಾನ ಅಳಿಸೋ ಅವನೂನು ಅನ್ನದಾತಾನೇ. ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ.